ಶ್ರೀನಿವಾಸ ಕಲ್ಯಾಣದಲ್ಲಿ ನೀವೆಲ್ಲ ಕಥೆ ಕೇಳ್ತೀರಿ. ಭೂಮಿಗೆ ಒಡೆಯ ವರಾಹ, ವರಾಹನಿಗೆ ಕೇಳಿ ಶ್ರೀನಿವಾಸ ವೆಂಕಟಾಚಲದಲ್ಲಿ ವಾಸ ಮಾಡಿದ್ದಾನೆ ಅಂತ. ಭೂವರಾಹ ಕೇವಲ ಆ ವೆಂಕಟಾಚಲಕ್ಕೆ ಒಡೆಯನಲ್ಲ, ಅಲ್ಲಿರುವ ಸ್ವಲ್ಪ ಗದ್ದೆಗಳನ್ನ ಮಾಡಿಕೊಂಡಿದ್ದವನು ಶ್ರೀನಿವಾಸನಿಗೆ ಒಂದಿಷ್ಟು ಜಾಗ ಕೊಟ್ಟ ಅಂತ ತಿಳಿಯಬೇಡಿ. ಶ್ರೀನಿವಾಸ ಬೇರೆಯಲ್ಲ, ವರಾಹ ಬೇರೆಯಲ್ಲ. ಆದರೂ ವರಾಹನಿಗೆ ಕೇಳಿ ಭೂಮಿಯ ಮೇಲೆ ವಾಸ ಮಾಡಿದ್ದಾನೆ, ವೆಂಕಟಾಚಲದೊಳಗಿದ್ದಾನೆ. ಯಾಕೆ ಅಂದ್ರೆ ನಮಗೆಲ್ಲ ಇದನ್ನು ತಿಳಿಸಿಕೊಡೋದಕ್ಕೆ. ನೀವು ನಿಮ್ಮ ನಿಮ್ಮ ಭೂಮಿಯಲ್ಲಿರಬೇಕಾಗಿದ್ರೆ ಮನೆ ಹೊಸ ಜಾಗ ಖರೀದಿ ಮಾಡಬೇಕು, ಮನೆ ಕಟ್ಟಬೇಕು, ಹಣ ಇದೆ, ಯಾರದೋ ಭೂಮಿ ಅವರಿಂದ ಪರ್ಚೇಸ್ ಮಾಡಿ ಕೊಂಡು ತೆಗೆದುಕೊಂಡು ಮನೆಯನ್ನು ಕಟ್ಟುವಾಗ ವರಾಹನನ್ನು ಮರೆಯಬೇಡಿ. ಅದನ್ನು ಶ್ರೀನಿವಾಸ ನಮಗೆ ತಿಳಿಸಿಕೊಟ್ಟ. ನನ್ನ ಹತ್ರ ಹಣ ಇದೆ, ನಾನು ಕೊಟ್ಟರೆ ಭೂಮಿ ನನ್ನದಾಗತ್ತೆ, ಹೇಗೆ ಬೇಕೋ ಹಾಗೆ ಮನೆಯನ್ನು ಕಟ್ಟಿಕೊಳ್ಳಬಹುದು ಅಂತ. ಹಣ ಕೊಟ್ಟ ಮಾತ್ರಕ್ಕೆ ಭೂಮಿ ನಿನ್ನದಾಗುವುದಿಲ್ಲ. ಭೂರ್ಭುವಸ್ವಃ ಪತಯೇ ಶ್ರೀಮದಾಚಾರ್ಯರಂತಾರೆ. ಯಾವತ್ತಿಗಾದರೂ ಭೂಪತಿ ವರಾಹನೇ. ಎಷ್ಟು ಹಣ ಕೊಟ್ಟರೂ ನಾವು ಭೂಪತಿಗಳಾಗುವುದಿಲ್ಲ. ಹಾಗಾದರೆ ಕೊನೆವರೆಗೂ ವರಾಹನೇ ಭೂಪತಿ. ಇನ್ನುಳಿದವರು ಸ್ವಲ್ಪ ದಿನ ಅಲ್ಲಿ ವಾಸ ಮಾಡುವುದಕ್ಕೆ ಹಣ ಕೊಡುವುದಷ್ಟೇ. ಎಷ್ಟು ಹಣವಿದ್ದರೂ ಒಂದು ದಿನ ಮಾನವ ಹೆಣ ಆಗ್ತಾನೆ. ಇವನು ಸ್ಥಿರ ಅಲ್ಲ, ಇವನು ಶಾಶ್ವತ ಅಲ್ಲ. ಭಗವಂತ ಶಾಶ್ವತ. ಅವನು ಎಷ್ಟು ಶಾಶ್ವತ ಅಂದ್ರೆ ಭೂಮಿ ಇರೋವರೆಗೆ ಇರುವವನಲ್ಲ, ಭೂಮಿ ಇಲ್ಲದಿರುವಾಗಲೂ ಇರುವವನು. ಭೂಮಿಯನ್ನೇ ಎತ್ತಿ ತಂದು ಇಟ್ಟವ, ಅದನ್ನು ಸೃಷ್ಟಿ ಮಾಡಿದವ, ಈ ಭೂಮಿಯ ಪ್ರಳಯವಾದಾಗಲೂ ಉಳಿಯುವವ ಆ ಭಗವಂತ. ಅಂತಹ ಪರಮಾತ್ಮ ನಿಜವಾದ ಭೂಮಿಯ ಒಡೆಯ, ಭೂಮಿಯ ಸೃಷ್ಟಿ ಮಾಡಿದವ, ಭೂಮಿಯೊಳಗಿನ ಎಲ್ಲ ಸ್ವತ್ತು ಅವನದು. ಎಲ್ಲ ಪರ್ವತಗಳು, ಎಲ್ಲ ನದಿಗಳು, ಸಮುದ್ರಗಳು, ಭೂಗರ್ಭದಲ್ಲಿರುವಂತಹ ಎಲ್ಲ ಖನಿಜಗಳು, ಇಲ್ಲಿ ಬೆಳೆಯುವ ಗಿಡಗಳು ಎಲ್ಲವೂ ಆ ಪರಮಾತ್ಮನದೇ. ಅಂತಹ ಅದ್ಭುತವಾದ ಆ ಭೂಮಿಯ ಒಡೆಯ ಪರಮಾತ್ಮ.